ಅಲ್ಲ ಅಲ್ಲ, ಆಲ್ಟರ್ನೇಟಿವ್ ಅಲ್ಲ. ಅರೆ, ನನಗೆ ಆನ್ಸರ್ ಕೊಡೋಕೆ ಬಿಡಲ್ವಾ ನೀವು? ನಿರ್ದಿಗಂತಕ್ಕೆ ಆ ಥರದ ಕನಸುಗಳು, ಐಡಿಯಾಲಜಿಗಳಿಲ್ಲ. ನನ್ನ ಪ್ರಕಾರ ಯುವಕರಿಗೆ ಅನ್ಲರ್ನ್ ಮಾಡೋಕ್ಕೊಂದು ಸ್ಥಳ ಬೇಕು, ಸೋಲಕ್ಕೊಂದು ಸ್ಥಳ ಬೇಕು. ರಂಗಭೂಮಿ ಹುಡುಗರು ಎರಡೆರಡು ವರ್ಷ ಕಲಿತಾರೆ, ಎಲ್ಲಾನು ಹೋಗಿ ನಾಳೆ ಒಂದು ಶೋ ಮಾಡಿ ಗೆಲ್ಲಬೇಕು ಅನ್ನೋ ಪ್ರೆಷರ್ ಬಿಟ್ಟರೆ, ಇಲ್ಲಿ they can unlearn what they have learned, they can fail and learn. This is an incubator ಅಂತ ಮೊದಲಿನಿಂದ ಹೇಳ್ತಾ ಇದ್ದೀನಿ. ಕಾವುಗೂಡು, it is not a performing space. ಇಲ್ಲಿ ಟಿಕೆಟ್ ಕೊಟ್ಟು ನಾಟಕ ಮಾಡೋದು ಅಲ್ಲ. It is, Prabhakar ಸೇನಾನಿ ಹೇಳ್ದಂಗೆ it's a blind man's watch. ಇವತ್ತು ನಮಗೆ ಬೇಕಾಗಿರೋದು, ನಮಗೆ ನೋಡಿ, ಪ್ರತಿಯೊಂದು ಬೀಜಕ್ಕೆ ಬೀಜದೊಳಗೆ ಮರ ಆಗೋ ಗುಣ ಇದೆ, ಆದರೆ ಭೂಮಿ ಸರಿಯಾಗಿರ್ಬೇಕು. We have not invested on humus. ನಾವು ಗಿಡಗಳನ್ನ ತಂದು ಹಾಕ್ತೀವಿ. ಹಾಗೇನೆ ರಂಗಭೂಮಿಗೆ ಇದು ಒಂದು ಭೂಮಿ ಆಗಬೇಕು, ಒಂದು ಹ್ಯೂಮಸ್ ಆಗಬೇಕು. ಇಲ್ಲಿ ಯಾವ ಯಾವ ಬೀಜಗಳು ಬರುತ್ತವೆ, ಯಾವ ಕ್ರಾಸ್ ಪಾಲಿನೇಷನ್ ಆಗುತ್ತೆ, ಏನೇನು ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ, ಆ ಸಾಧ್ಯತೆಗಳನ್ನ. So it is an incubator where, ಯಾಕಂದರೆ ನಾನು ತುಂಬ ಬಡವಾಗಿದೆ ರಂಗಭೂಮಿ ಅಂದರೆ ಅದು ಬೇರೆ ಸ್ಟೇಟ್ಮೆಂಟ್ ಆಗುತ್ತೆ, ಐಡಿಯಾಲಜಿಕಲಿ ಸರಿಯಾಗಿಲ್ಲ ಅಂದರೆ ಬೇರೆ ಥರ ಆಗುತ್ತೆ, ಕಮಿಟ್ಮೆಂಟ್ ಇಲ್ಲ ಅಂದರೆ ಬೇರೆ ಥರ ಆಗುತ್ತೆ, ರೈಟ್ ವಿಂಗ್ ಲೆಫ್ಟ್ ವಿಂಗ್ ಬಂದು ಮಾರ್ಕೊಂಡು ಬಿಟ್ಟರು ಬೇರೆ ಆಗುತ್ತೆ. ನಮಗದು ಬೇಡ. ಮುಂದಿನ ತಲೆಮಾರು ಏನಿದ್ದಾರೆ, ಈ ಯಂಗ್ಸ್ಟರ್ಸ್ಗಳನ್ನ ಇವಾಗ ಏನು ನೋಡ್ತಿದ್ದೀವಿ, ಇವಾಗ ನೀವು ಉತ್ತರ ಕರ್ನಾಟಕದ ಮಕ್ಕಳು ಬಂದು ನಾಟಕ ಮಾಡ್ತಿದ್ದಾರೆ. ಒಂದು ಚಿಕ್ಕದೊಂದು ಇನ್ಸಿಡೆಂಟ್ ಹೇಳ್ತೀನಿ. ಅದು ಬರೀ ಆ ಹುಡುಗರು ಆ್ಯಕ್ಟ್ ಮಾಡೋದಲ್ಲ. ಮೊನ್ನೆ ಒಬ್ಬರು ಏನೋ ಒಂದು ಸ್ವಲ್ಪ ಕತ್ತು ಉಳುಕಿದ್ರೆ ಇಲ್ಲಿಂದ ಟಕ್ ಅಂತ ಹೋದರೆ ಅವ್ರು ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಈ ಹೆದ್ದಾರಿಗಳೇ ನೋಡಿಲ್ಲ ಅವರು. ಆ್ಯಂಡ್ ಯಾವ ಡಾಕ್ಟ್ರ್ ಹತ್ರ ಏನು ಹೇಳ್ತಾನೆ ಅಂದರೆ ಕೇಳಿಸ್ಕೊಳ್ಳುವ, ಪ್ರಶ್ನಿಸುವುದು ಅವರ ಹಕ್ಕಂತಾನೆ ಗೊತ್ತಿಲ್ಲ. ಆ ಸ್ಪೇಸು ನಡೆಯುತ್ತಿಲ್ಲಿ. ಅಲ್ಲಿರೋ ಪ್ಯಾಟ್ರಿಯಾರ್ಕಲ್ ಹೈರಾರ್ಕಿಯಿಂದ ಬಂದಿರೋವಂಥವ್ರು ಇದ್ದಾರೆ ಹುಡುಗರು. So this is something else Nirdiganta ಅನ್ನೋದು. It is a humus, it is a space, it is an incubator. ಇದರಿಂದ ಏನೇ ಹೊರಟಿದೆ, ಯಾವುದೇ ಷರತ್ತುಗಳಿಲ್ಲದೆ ಒಂದು ಎರಡು ನೇಹದ ನೇಯ್ಗೆ ಅಂತ ಎರಡು ಫೆಸ್ಟಿವಲ್ಗಳು ನಡೆದಿವೆ. 9 ಹೊಸ ನಾಟಕಗಳನ್ನ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಗಿದೆ ನಮಗೆ. ಶಾಲಾ ರಂಗ ಅನ್ನೋ ಒಂದು ದೊಡ್ಡ ಪ್ರಾಜೆಕ್ಟನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಪ್ರೊಟೆಸ್ಟ್ ಪೊಯೆಟ್ರಿಗಳು, ಟ್ರಾನ್ಸ್ಲೇಷನ್ಗಳು, ಸ್ಟೋರಿ ಟೆಲ್ಲಿಂಗ್ಸು ನಡೀತಾ ಇದೆ. Something is happening. I just wanted create place where let it just happen. Appreciate ಅಲ್ಲ, ನೀವು ಮತ್ತೆ ಮತ್ತೆ ಇಗಲಿಟೇರಿಯನ್ ಅಂತೆಲ್ಲ ಅಂದರೆ ಅರ್ಥ ಆಗಲ್ಲ ನನಗೆ, ನಾನು ಅಷ್ಟು ಆಗಲ್ಲ ನನಗೆ. ನಾನು ಯಾವುದಕ್ಕೂ ಆಲ್ಟರ್ನೇಟಿವ್ ಅಲ್ಲ. ಅವಶ್ಯಕತೆ, ಪ್ರಸ್ತುತತೆ, what is the relevance. I am not fighting anybody, I am not denying anybody. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ಅದನ್ನೆಲ್ಲ ಅಷ್ಟಕ್ಕೆ ಮಾಡಿಬಿಡ್ಬೇಡಿ. ಅದಷ್ಟೇ ಅಲ್ಲ. ಪ್ರಶ್ನೆಯನ್ನು ಹುಟ್ಟಾಕೋದು ಅಷ್ಟೇ ಅಲ್ಲ, ಉತ್ತರನ ಕಂಡುಕೊಳ್ಳೋದು ಕೂಡ. ನೋಡಿ, ಮಾಡೋ ಕೆಲಸಕ್ಕೆ ಸಂಬಳ ದುಡ್ಡಿನ ರೂಪದಲ್ಲಿ ನೋಡಿದ್ರೆ ಲಕ್ಷಾಂತರ ರೂಪಾಯಿ.
ನನ್ನ ಒಳಗಿನ ಶ್ರೀಮಂತಿಕೆ ಬೆಳೆಸೋದು ನನಗೆ ಅದಕ್ಕಿಂತ ಇಂಪಾರ್ಟೆಂಟ್ ಆದರೆ ನಾನು ಸಂಬಳ ತೊಗೊಂಡೇ ಮಾಡ್ತಿರೋದು. ಅರ್ಥವಾಗ್ತಿದೆಯಾ ನಿನಗೆ? Some are tangible, some are not tangible ಅಷ್ಟೇ, ದೊಡ್ಡದೇನಲ್ಲ. ಅದರ ವ್ಯಾಲ್ಯೂ ನನಗೆ ಗೊತ್ತಾಗ್ತದೆ. ದುಡ್ಡು ಗೌಣ ನನಗೆ. ಹೊರಗಡೆಯಿಂದ ಯಾರು ಕೇಳ್ತಾರೆ, ಸರ್ ನೀವು ಸಿನಿಮಾ ಫ್ರೀ ಆಗಿದ್ದೀರಾ ಸರ್ ಅಂತ. ಯಾರು ಹೇಳಿದ್ರು ನಿಮಗೆ? ಸಿನಿಮಾ ಮಾಡಿದ್ರೇ ಬ್ಯುಸಿನಾ? ರಂಗಭೂಮಿ ಮಾಡಿದ್ರೂ ಬ್ಯುಸಿ, ವ್ಯವಸಾಯ ಮಾಡಿದ್ರೂ ಬ್ಯುಸಿ, ಆತ್ಮೀಯರ ಜೊತೆ ಮಾತಾಡಿದ್ರು ಸಂವಾದಗಳು, ಇಲ್ಲಿ ನಡೆಯುವ ಕಾನ್ವರ್ಸೇಷನ್ಗಳು ನೋಡಬೇಕು. ಕೃಷ್ಣಮೂರ್ತಿ ಅನ್ನೋರು ಬರ್ತಾರೆ, ವಿಜಯಮ್ಮ ಬರ್ತಾರೆ, ಕಿಶೋರ್ ಬರ್ತಾನೆ, ಅಚ್ಯುತ ಬರ್ತಾನೆ, ಕೃಪಾಕರ್ ಸೇನಾನಿ ಬರ್ತಾರೆ, ಸೈನ್ಸ್ ಬಗ್ಗೆ ಮಾತು ನಡೆಯುತ್ತೆ, ಇನ್ನೇನೋ ನಡೆಯುತ್ತೆ. Such an enriching thing. ಅದು ನನ್ನ ಸಂಬಳ ಏನು ಅಂತ ನಾನು ನಿರ್ಧಾರ ಮಾಡಬೇಕು. ನನಗಿದು ಸಂಬಳ. ಸ್ಫೂರ್ತಿ ಇಲ್ಲ, ಒಂದು ಸಮಸ್ಯೆಗೆ ಪರಿಹಾರ ಏನು ಅಂದ್ಕೊಂಡೆ, ಇದು ಕಾಣಿಸ್ತು. ಬ್ಲೈಂಡ್ ಮ್ಯಾಚ್ ವಾಚ್ ಥರ ಶುರು ಮಾಡಿದೆ, ನಂಬದೆ, ಕರೆಕ್ಟಾಗೇ ಹೋಗ್ತಾ ಇದ್ದೀನಿ ಅನ್ನಿಸ್ತಾ ಇದೆ ಅಷ್ಟೆ. ಅಂದರೆ ಎಲ್ಲ ಟೈಮ್ನಲ್ಲೂ ಸ್ಫೂರ್ತಿ ಬೇಕಾಗಿಲ್ವಲ್ಲ, sometimes you have to. ಇವಾಗ ನಾವು ಸುಮ್ಮನೆ ತೇಜಸ್ವಿ ಅಂತೀವಿ, ಲಂಕೇಶ್ ಮೇಷ್ಟ್ರು ಅಂತೀವಿ, ನಮ್ಮ ಗುರುಗಳು ಅಂತೀವಿ, ಅವ್ರ ವಯಸ್ಸು ನಮ್ಗೆ ಆಯ್ತಲ್ಲ. We have to behave ourselves ನಾವು. ಸೊ ಇದೊಂದು ವಿಶಿಷ್ಟವಾದ ಒಂದು ಪ್ರಯೋಗ ಮಾಡಬೇಕು. ಅವ್ರು ಕೇಳಿದ್ರ ಪ್ರಶ್ನೆ ನನಗೆ ಅರ್ಥ ಆಗ್ತದೆ, ಅದನ್ನು ಕೆಲವು ಹೇಳಿದ್ರೆ ಸ್ವಲ್ಪ ದಾರಿ ತಪ್ಪುತ್ತೆ ಅಂತ ಫುಲ್ ಉತ್ತರ ಕೊಡ್ತಿಲ್ಲ ನಾನು ಅಷ್ಟೇ. ಏನು ಮಿಸ್ ಆಗ್ತಿದೆ ರಂಗಭೂಮಿಯಲ್ಲಿ, ಯಾವ ಪ್ರಕ್ರಿಯೆ ಮಿಸ್ ಆಗ್ತಿದೆ ಟು ಎನ್ರಿಚ್ ಮಾಡೋದಕ್ಕೆ, ಒಂದು ಬಡತನದಿಂದ, ಅದು ಒಳಗಿನ ಬಡತನ ಹೊರಗಿನ ಬಡತನದಿಂದ ತೆಗೆಯೋದಕ್ಕೆ ಏನು ಮಾಡಬೇಕಾಗತ್ತೆ ಅಂತ ಯೋಚನೆ ಮಾಡಿದಾಗ ಇದೊಂದು ಸೊಲ್ಯೂಷನಾಗಿ ಕಾಣಿಸ್ತು. ಅದನ್ನು ಪ್ರಯತ್ನ ಮಾಡ್ತಾ ಮಾಡ್ತಾ ಅದು ಸರಿಯಾದ ದಾರಿಗೆ ಹೋಗ್ತಾ ಇದೆ. ಅಷ್ಟು ದೊಡ್ಡ ದೊಡ್ಡ ಮಾತು ಯಾಕೆ? ಯಾರು ಯಾರನ್ನ ಮುಂದಕ್ಕೆ ತರೋದು? ರೆಕ್ಕೆಗಳಿಗೆ ಶಕ್ತಿಯನ್ನು ಕೊಡೋದಷ್ಟೇ, ಹಾರೋದಿಗಂತ ಅವ್ರದ್ದು, let them fly. ಅಲ್ಲ, ಅದೇನಾಗ ಎಕಾನಮಿ ಇರಲಿ ಪರವಾಗಿಲ್ಲ, ಅದು ಅಷ್ಟೇನು ಖರ್ಚಾಗುತ್ತೆ. ಅದು ನಾನು ಸ್ವಲ್ಪ ದುಡಿತಿದ್ದೀನಿ. ನಾನು ಇವಾಗ ಒಂದು 15 ಆ್ಯಂಬುಲೆನ್ಸ್ಗಳನ್ನ ಮಾಡಿದೆ, ಇನ್ನೊಂದು ಮಾಡಿದೆ, ಹಳ್ಳಿಗಳ ದತ್ತು ತೊಗೊಂಡೆ. ಅದನ್ನು ಸ್ವಲ್ಪ ಈ ಕಡೆ ಮಾಡ್ಕೊಂಡು ಈ ರಂಗಭೂಮಿಯ ಮೂಲಕ ಮಾಡೋಕ್ಕೆ ಶುರು ಮಾಡಬೇಕು ಅಂದ್ಕೊಳ್ತೀನಿ. ನನಗೊಂದಷ್ಟು ಜನ ಆತ್ಮೀಯರುಗಳು ಇದ್ದಾರೆ. ಒಂದು 2-3 ವರ್ಷಗಳ ಕಾಲ ನಾನು ಇದನ್ನು ತೊಗೊಂಡು ಹೋಗಬಲ್ಲೆ. ಅದರ ಸಸ್ಟೈನಬಲ್ ಮಾಡೆಲ್ನ ಕೂಡ ಯೋಚನೆ ಮಾಡ್ತಾ ಇದ್ದೀವಿ, how will it sustain ಅಂತ. ಸಸ್ಟೈನ್ ಆಗೋ ಸಾಧ್ಯತೆಗಳಿದೆ, ಆಗುತ್ತದು. ಒಬ್ಬನಿಂದ ಅಂದರೆ ಆಗಲ್ಲ ಅದು. ನಾವೊಂದು 10 ಜನ ಸೇರ್ತಾ ಇದ್ದೀವಿ. There are people who are ready to be supportive. ಅಂದರೆ ಯಾರು ಒಂದು 4 ಹೆಜ್ಜೆಯನ್ನು ಮಾಡಿ ತೋರಿಸ್ಬೇಕು ಅದನ್ನು. ನಾನು ಸುಮ್ಮನೆ ಹೋಗಿ ಕೇಳೋದಕ್ಕೂ, ನಾನೊಂದು 2 ವರ್ಷ ಇದರಲ್ಲಿ ಇನ್ವೆಸ್ಟ್ ಮಾಡಿ ಕೇಳೋದಕ್ಕೂ, ಅವರ ನಂಬಿಕೆ ಬರೋದಕ್ಕೂ ಒಳ್ಳೆ ಮನಸ್ಸುಗಳಿದೆ, ಆಗುತ್ತೆ, ಅದು ಸಸ್ಟೈನ್ ಆಗುತ್ತೆ. ಇದಕ್ಕೆ ಆಗೋ ಖರ್ಚು ನೋಡೋರ್ಗೆ ದೊಡ್ಡದಿರ್ಬೋದು, ಬಟ್ ನಾನು ನಿಜವಾಗಿ ನಾನು ಸ್ವಲ್ಪ ಶ್ರೀಮಂತಾನೆ, I can afford it. ಕಳ್ಕೊಳ್ಳೋಷ್ಟು ಶ್ರೀಮಂತ ನಾನು, it's okay. <laughs> ಶ್ರೀಮಂತಿಕೆ ಯಾವಾಗಲೂ ಅಷ್ಟೇ, ಕಳ್ಕೊಳ್ಳೋಷ್ಟು ಶ್ರೀಮಂತನಿರೋನು ಶ್ರೀಮಂತ, ಬಚ್ಚಿಟ್ಕೊಳ್ಳೋನು ದರಿದ್ರ. ಅದು <laughs> ನಗರ ಕೇಂದ್ರೀಕರಣ ಆಗಬಾರ್ದಲ್ವ ರಂಗಭೂಮಿ. ಬೆಂಗಳೂರು ಮಹಾನಗರದಲ್ಲಾದರೆ ಅಲ್ಲಿಯವರೇ ಬರ್ತಾರೆ. ನಿಮಗೆ ಉತ್ತರ ಕರ್ನಾಟಕದ ಕತೆಗಳು ಯಾವಾಗ ಬರಬೇಕು, ದಕ್ಷಿಣ ಕನ್ನಡದ ಕತೆಗಳು ಯಾಕೆ ಬರಬೇಕು, ಮಂಗಳೂರಿನ ಕತೆಗಳು ಯಾವಾಗ ಬರಬೇಕು, ಅಲ್ಲಿ ಮಕ್ಕಳೇನಾಗಬೇಕು?
ಎಲ್ಲವೂ ಕೇಂದ್ರೀಕೃತವಾಗ್ತಾ ಹೋದರೆ ಅಲ್ವೇ? ಸೊ ನಿರ್ದಿಗಂತ ಹಂಗೆ ಹಾಕ್ಬೇಕು. ರಂಗಭೂಮಿ ಅನ್ನೋದು ಬರೀ ಬೆಂಗಳೂರಲ್ಲ ಅಲ್ವಾ, ಬರೀ ಹವ್ಯಾಸಿ ರಂಗಭೂಮಿ ಅಲ್ಲ ಅಲ್ವಾ? ಈ ಮಕ್ಕಳು ಇವಾಗ ಯಾರು ನೋಡಿದಿರಿ? ಒಬ್ಬ ಗದಗಿನಿಂದ, ಒಬ್ಬ ರಾಯಚೂರಿಂದ, ಒಬ್ಬ ಕಲಬುರಗಿಯಿಂದ, ಇನ್ನೆಲ್ಲಿಂದನೋ ಹೊನ್ನಾವರದಿಂದ, ಎಲ್ಲ ಸೇರಿದ್ರೆ ತಾನೇ ರಂಗಭೂಮಿ. ಸೊ ಅದಕ್ಕೆ ಒಂದು ಇನ್ಕ್ಯುಬೇಟರ್ ಬೇಕು, ಪಟ್ಟಣದಿಂದ ಹೊರಗಡೆ ಬರಬೇಕು, ಇಲ್ಲಿ ಕಟ್ಟೋದಕ್ಕೆ ಬೇಕಾದ ಏಕಾಂತ ಬೇಕು ಅಲ್ವೇ? That's how it is.